ಬೆಳಗಿನ ಶುಭೋದಯ. ನಮ್ಮ ಕ್ರೀಡಾ ಭಾರತಿ ವತಿಯಿಂದ ಇವತ್ತು ಏನು ಲಗೋರಿ ಆಟವನ್ನು ಏರ್ಪಡಿಸಿದ್ದಾರೆ, ನಿಜಕ್ಕೂ ಒಂದು ಸಂತೋಷದ ವಿಷಯ. ಎಲ್ಲರಿಗೂ ಗೊತ್ತಿದೆ, ಬಾಲ್ಯದಲ್ಲಿ ಏನು ನಮಗೆ ಸಾಮಾನು ಇಲ್ಲದೇ ಇದ್ದರೆ ಭಾಳ ಸುಲಭವಾಗಿ ನಮಗೆ ಆಟ ಆಡೋದು ಈ ಲಗೋರಿನೇ. ಏನಕ್ಕಂದರೆ ಯಾವುದೋ ಒಂದು ಕೋಣೆಯಲ್ಲಿ ಯಾವುದೋ ಒಂದು ಸಣ್ಣ ಜಾಗದಲ್ಲಿ ಏನಾದರೂ ಸಿಕ್ಕರೂ ಸಹ ಅಲ್ಲಿಗೆ ಒಂದಷ್ಟು ಚಿಪ್ಗಳು ನಾವು ಸಂಗ್ರಹಿಸಿ ಅದನ್ನ ಸ್ಟ್ಯಾಕ್ ಮಾಡಿ ನಂತರ ಒಂದು ಬಾಲ್ ಇದ್ದರೆ ಸಾಕು, ಅಷ್ಟಕ್ಕೇ ನಾವು ಲಗೋರಿ ಆಡ್ಬೋದಾಗಿತ್ತು. ಸೊ ಇದು ಭಾಳ ಒಂದು ಸಿಹಿ ನೆನಪುಗಳು, ಅಷ್ಟು ಸುಲಭವಾದ ಒಂದು ಆಟ. ಎಲ್ಲಕ್ಕಿಂತ ಮುಖ್ಯವಾಗಿ ಅದು ನಮ್ಮ ಒಂದು ಸಮಾಜದ ಏಕತೆಗಾಗಿ, ರಾಜ್ಯದ ಏಕತೆಗಾಗಿ, ರಾಷ್ಟ್ರದ ಏಕತೆಗಾಗಿ ಕ್ರೀಡೆನ ನಾವು ಬಳಸಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ನೀವು ನೋಡ್ಬೋದು, ಯಾವುದೇ ಒಂದು ಅಭಿಪ್ರಾಯಗಳು ವ್ಯತ್ಯಾಸಗಳಿರ್ಬೋದು, ಸಿದ್ಧಾಂತದ ಒಂದು ವ್ಯತ್ಯಾಸಗಳಿರ್ಬೋದು, ಧರ್ಮದ ವ್ಯತ್ಯಾಸ ಇರ್ಬೋದು, ಎಲ್ಲನೂ ಕೂಡ ನಾವು ಒಂದು ಕಡೆಗೆ ಇಟ್ಬಿಡ್ತೀವಿ ಕ್ರೀಡೆಯ ಒಂದು ದೃಷ್ಟಿಯಲ್ಲಿ. ಕ್ರಿಕೆಟ್ ಆಡುವಾಗ ಸಮಸ್ತ ಭಾರತೀಯರು ಎಲ್ಲರ ಜೊತೆಗೆ ನಮ್ಮ ಭಾರತವನ್ನು ಬೆಂಬಲಕ್ಕಾಗಿ ನಿಂತಿರ್ತೀವಿ. ಅದೇ ರೀತಿ ಎಲ್ಲಕ್ಕಿಂತ ಮುಖ್ಯವಾಗಿ ಕ್ರೀಡೆಯ ಮೂಲಕ ನಮ್ಮ ಸಮಾಜದ ಏಕತೆಗಾಗಿ ಒಂದು ಯಂತ್ರ ಆಗಿ ನಾವು ಬಳಸಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ಒಂದು ಭಾರತೀಯ ಕ್ರೀಡೆಯನ್ನು ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು ಕ್ರೀಡೆ ಭಾರತಿ ಒಂದು ಶ್ಲಾಘನೀಯ ಉಪಕ್ರಮ ಅಂತ ನಾನಂತೂ ಭಾವಿಸ್ತೀನಿ. ಒಳ್ಳೆಯ ಒಂದು ಉಪಕ್ರಮ. ಇಲ್ಲಿ ನಮ್ಮ ಮೈಸೂರಿನ ಒಂದು ಕೋಟೆ ಆಂಜನೇಯ ಸ್ವಾಮಿ, ಕೋಟೆ ವಿನಾಯಕ ಸ್ವಾಮಿಯ ಒಂದು ಏನು ಸನ್ನಿಧಿಯಲ್ಲಿ ಒಂದು ಆಟ ಆಡ್ತಾ ಇರೋದು, ಅದು ನೂರಕ್ಕೆ ನೂರು ಯಶಸ್ವಿ ಆಗುತ್ತೆ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂದರೆ ಮೈಸೂರಿಂದ ಎಲ್ಲನೂ ಕೂಡ ಇಲ್ಲಿಂದಾನೇ ಪ್ರಾರಂಭ ಆಗೋದು, ದಸರಾ ಮೆರವಣಿಗೆಯಿಂದ ಹಿಡಿದು ಅನೇಕ ಕಾರ್ಯಕ್ರಮಗಳು. ಸೊ ಈ ಒಂದು ಏನು ಉಪಕ್ರಮವನ್ನು ಶುರು ಮಾಡಿದ್ದೀರಾ, ಅದು ಸಹ ಯಶಸ್ವಿ ಆಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಅದ್ರ ಜೊತೆಗೆ ಈಗಾಗಲೇ ಹೇಳಿದ್ದಾರೆ ಮಾನ್ಯ ಶಾಸಕರು ಮತ್ತು ಅನೇಕರು ಸಹ ಹೇಳಿದ್ದಾರೆ, ಆರೋಗ್ಯಕ್ಕೂ ಕೂಡ ಇದು ಭಾಳ ಒಂದು ಸಹಾಯ ಆಗುತ್ತೆ. ಒಂದು ಆರೋಗ್ಯ ಸಮಾಜ, ಅದೊಂದು ಆದರ್ಶಪೂರ್ವಕ ಸಮಾಜ ಆಗೋದಕ್ಕೆ ಒಂದು ಆರೋಗ್ಯ ಸಮಾಜ ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲೂ ಸಹ ಕ್ರೀಡೆಯ ಒಂದು ಪ್ರೋತ್ಸಾಹ ಕೊಡೋದು ನಮ್ಮೆಲ್ಲರಿಗೂ ಒಂದು ಬೇಕಾಗಿರುವಂಥದ್ದು ಕೆಲಸ. ಅದ್ರ ಜೊತೆಗೆ ಏನು ನಮ್ಮ ಭಾರತೀಯ ಕ್ರೀಡೆ ಇದೆ, ಲಗೋರಿ ಇರ್ಬೋದು, ಕಬಡ್ಡಿ ಇರ್ಬೋದು, ಅನೇಕ ಕ್ರೀಡೆ ಇರ್ಬೋದು, ಅದಕ್ಕೂ ಕೂಡ ನಾವು ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಆದಷ್ಟು ಇವತ್ತು ಆಧುನಿಕ ಕಾಲದಲ್ಲಿ ಭಾಳ ಎಕ್ಸ್ಪೋಜರ್ ಇದೆ, ಅನೇಕ ಒಂದು ಪಾಶ್ಚಾತ್ಯ ದೇಶದಿಂದ ಬಂದಿರುವಂಥದ್ದು ಕ್ರೀಡೆ ಇರ್ಬೋದು, ನಮ್ಮದೇ ಭಾರತೀಯ ಒಂದು ಏನು ಬ್ರಿಟಿಷರ ಕಾಲದಿರ್ಬೋದು, ಅನೇಕ ಒಂದು ಪ್ರಭಾವ ಇರೋ ಕಾರಣಕ್ಕಾಗಿ ಅನೇಕ ಕ್ರೀಡೆಗಳು ಭಾರತೀಯ ಕ್ರೀಡೆನೇ ಆಗಿದ್ದಾವೆ ಒಂದು ಒಂದು ದೃಷ್ಟಿಯಲ್ಲಿ. ಆದರೆ ಇಂಥ ಒಂದು ಕ್ರೀಡೆ ಭಾರತದಲ್ಲೇ ಉದ್ಭವ ಆಗಿರೋ ಕಾರಣಕ್ಕಾಗಿ ಅದಕ್ಕೆ ಒಂದು ಉತ್ತಮವಾದ ಪ್ರೋತ್ಸಾಹ ಕೊಡಬೇಕಾಗಿರೋದು ನನ್ನ ಅಭಿಪ್ರಾಯ. ಸೊ ಈ ನಿಟ್ಟಿನಲ್ಲೂ ಸಹ ಕ್ರೀಡಾ ಭಾರತಿ ಒಂದು ಶ್ಲಾಘನೀಯ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ನಾನು ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಿಜಕ್ಕೂ ನೋಡೋಕೆ ಹೋದರೆ ಲಗೋರಿಗೆ ಇಷ್ಟೊಂದು ಕೂಡ ನಾವು ಏನು ನೀವು ಫೀ ಈ ಟರ್ಫು ಮತ್ತು ಅನೇಕ ಏನು ಇದೆಲ್ಲ ಇಟ್ಟಿರೋದು ಸಹ ಬೇಕಾಗಿಲ್ಲ. ಎಲ್ಲೋ ಒಂದು ಸಣ್ಣ ಫೀಲ್ಡಲ್ಲಿ ಅಥವಾ ಒಂದು ಸಣ್ಣ ಸೈಟು ನಮ್ಮ ಲೇಔಟಲ್ಲೆಲ್ಲ ಸಿಕ್ಕರೆ ಅಲ್ಲೂ ಸಹ ಆಡ್ಬೋದು. ಏನು ಜಾಸ್ತಿ ಒಂದು ಏನು ಕ್ರೀಡೆಯ ಒಂದು ಉತ್ಪನ್ನಗಳೆಲ್ಲ ಬೇಕಾಗಿಲ್ಲ. ಸೊ ಇದಕ್ಕಾಗಿ ಇದು ಒಂದು ಎಲ್ಲರಿಗೂ, ಅಂದರೆ ಎಲ್ಲ ವರ್ಗಕ್ಕೂ ಒಂದು ಮಾಡ್ಬೋದಾಗಿರುವಂಥದ್ದು ಕ್ರೀಡೆ. ಇದಕ್ಕಾಗಿ ಒಂದು ಪ್ರೋತ್ಸಾಹ ಕೊಡೋ ಮೂಲಕ ನಾವೆಲ್ಲರೂ ಸೇರಿದ್ದೀವಿ ಇಲ್ಲಿ. ಅನೇಕ ಮೈಸೂರಿನ ಅನೇಕ ಸಂಘ ಸಂಸ್ಥೆಗಳು ಬಂದಿದ್ದಾರೆ, ಉದ್ಯಮಿಗಳು ಬಂದಿದ್ದಾರೆ, ಏನು ನಮ್ಮ ವೈದ್ಯರು ಸಹ ಬಂದಿದ್ದಾರೆ, ಅನೇಕರು ಬಂದಿದ್ದಾರೆ ಇಲ್ಲಿ. ಸೊ ಎಲ್ಲರೂ ಸಹ ಜೊತೆಗೂಡಿ ಒಂದು ಮೈಸೂರಿನ ಏಕತೆಗಾಗಿ, ರಾಜ್ಯ ಮತ್ತು ರಾಷ್ಟ್ರದ ಏಕತೆಗಾಗಿ ಈ ಒಂದು ಕ್ರೀಡೆಯನ್ನು ಕ್ರೀಡೆ ಆಟವನ್ನು ಮಾಡೋಣ. ಮತ್ತು ನಂತರ ಇದು ಒಂದು ಭಾರತೀಯ ಕ್ರೀಡೆಗೆ ಕೂಡ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡೋಣ. ಮತ್ತೊಮ್ಮೆ ಕ್ರೀಡಾ ಭಾರತಿಗೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಉಪಸ್ಥಿತರಿರೋರು ಎಲ್ಲರಿಗೂ ಸಹ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.